ತುಂಬಾ ಹಶ್ವಾಗ್ತಾ ಇದೆ, ಸ್ವಲ್ಪ ಬೇಗ ಕುಡಿ.
ಕೊಟ್ಟೆ, ತಗೊಳ್ಳಿ.
ಯಾಕೆ ತುಂಬಾ ಗಾಬರ ಪಡ್ತಿದ್ರಿ? ಅಡಿಗೆ ಸರಿಗಾಗ್ಲಿಲ್ವೇ?
ಹಾಗೇನಿಲ್ಲ, ಸ್ವಲ್ಪ ಸುಸ್ತಾಗಿತ್ತು ಅಷ್ಟೇ.
ಪಾಪ. ಸಾರ್ ತುಂಬಾ ಚೆನ್ನಾಗಿದೆ. ನಿಮ್ದು ಊಟ ಆಯ್ತಾ? ಅಥವಾ ನಾವು ತಿಂದ್ ನೋಡಿದ್ಮೇಲೆ ಟ್ರೈಲ್ ನೋಡಿ ತಿನ್ನೋಣ ಅಂತಿದ್ದೀರಾ? ಒಂದ್ ಗ್ಲಾಸ್ ಮಜ್ಜಿಗೆ ತಗೊಂಬನ್ನಿ, ಯಾಕೋ ಉರಿ ಮೂತ್ರ ಉಷ್ಣ ಆಗಿದೆ ಅಂತ ಕಾಣಿಸುತ್ತೆ.
ತಗೊಳ್ಳಿ. ಏನಾಯ್ತು?
ಯಾಕೋ ಹೊಟ್ಟೆಲ್ಲ ತೊಳಸ್ತಾ ಇದೆ, ಕಣ್ಣೆಲ್ಲ ಮಂಜು ಮಂಜಾಗ್ತಿದೆ. ಸಾರಲ್ಲಿ ಹಲ್ಲಿಗಿಲ್ಲಿ ಬಿದ್ದಿರ್ಲಿಲ್ಲ ತಾನೆ?
ಒಂದ್ ನಿಮಿಷ ಬಂದೆ.
ಎದುರುಗಡೆ ಮನೆ ಆಂಟಿನ್ ಕರಿಯಕ್ ಹೋಗ್ತಿದ್ದೀರಾ? ಕರೀರಿ, ಜೊತೆಗೆ ಬೇಬಿನೂ ಕೂಡ ಕರ್ಕೊಂಬನ್ನಿ. ಇಬ್ರು ಒಟ್ಟಿಗೆ ಸೇರಿ ವಾಂತಿ ಮಾಡಿದ್ರಾಯ್ತು.
ವಾಸನೆ ಬರ್ತಾ ಇದೆಯಲ್ಲ.
ಬೆಳಿಗ್ಗೆ ಹುಸ್ಲಿ ಕೊಟ್ಟಿದ್ರು ಪೊಲೀಸ್ನವರು.
ಇದು ವ್ಯಥೆಯಲ್ಲ, ಪ್ರೇಮ ಕಥೆಯಲ್ಲ.